ಯೂತ್ ನಾವೆಲ್ಲ ದೈಲಿಗೆ ಯೂತ್ ಕಾಂಗ್ರೆಸ್ ಮಾಡ್ತೀವಿ ಬಿಟ್ಟು ರೈಲು ಒಂದು ದೊಡ್ಡ ಈ ರೀತಿ ಬೆಳಗ್ಗೆ ಇಂದಿರಾ ಗಾಂಧಿ ಮುಂದಿನ ದಾವಿ ನೋಡ್ತು ತಕ್ಷಣ ಇತ್ತು ಇಡೀ ದೇಶದಲ್ಲಿ ಒಂದು ದೊಡ್ಡ ನನ್ನ ಇಡೀ ಪಕ್ಷ ಯಾರು ಯಾರನ್ನು ಅಂತ ಸ್ವಂತ ಯಾರು ನಾವು ನಂಬಿಕೊಂಡು ನಮ್ಮನ್ನು ರಕ್ಷೆ ಮಾಡುವ ಅಂಥವರೇ ನಮ್ಮನ್ನು ಗುಂಡಿಗೆ ಸತ್ತಾಗ ನಾವು ಯಾರನ್ನ ತಂಬಿಕೊಡೋದು ಒಂದು ದೊಡ್ಡ ಪ್ರಶ್ನೆ ಇಲ್ಲ گا دن مہارے دیش کا پکشان متریم ہندو ہو نمرا بہت ودیا بارپوریشن بنڈکیٹ بہت بھائی من بارے میں سال بنا پہ جاری ب سچر بھائی واپار ہوں کوئی سو سو یاد آسائتی سو جا پنچا

ಮಳಕಾಲ ವರ್ಗ ಅವರಿಗೆ ಹೆಣ್ಣಿ ರಾಹುಲ್ ಗಾಂಧಿ ತಿಳಿಸಿದ್ದು ಒಂದು ತಾಯಿ ಹೆಣ್ಣು ಸುಮಾರು ಒಂದು ಎಪ್ಪತ್ತು ವರ್ಷ ನಾಲ್ಕು ತಿನ್ನಾಯ್ತು ಹೆಣ್ಣುನೂರು ಕೇಳ್ಬೋದು ಐದಾರು ಕೇಳೋರ್ ಕೇಳ್ಬೋರು ಆ ಹೆಣ್ಣುನೂರು ಬಂದು ಬಂತು ಬಂದು ನನಗೆ ತಂದು ಕೂಡ ರಾಹುಲ್ ಗಾಂಧಿ ಕೊಡಕ್ಕೆ ನಾನು ಸೌತೆಕಾಯಿಸ್ಕೊಂಡು ರಾಹುಲ್ ಗಾಂಧಿ ಕೇಳಿದ್ರು ಏನ್ ಆ ಹೆಣ್ಣು ಮಾತಾಡ್ತಾರೆ ಕೊಟ್ಟಂತ ಜಮೀನಲ್ಲಿ ಸೋಲಕಿದ್ದೇನೆ ಕಮಲಪ್ಪ ಅಂತ ಹೇಳಿ ನಾನು ಇದೇ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಂತ ದೊಡ್ಡ ಕಾರ್ಯಕ್ರಮ ಇವತ್ತು ಅಂಗನವಾಡಿ ಕಾರ್ಯಕ್ರಮ ಅಂಗನವಾಡಿ ಕಾರ್ಯಕ್ರಮ ಐವತ್ತು ವರ್ಷ ಆಗಿದೆ ಬಾಲ್ ವಿಕಾಸ್ ಯೋಜನೆ ಈಗ ಲಕ್ಷ್ಮೀ ಅವರು ಐವತ್ತು ವರ್ಷದ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಆಗಮಿಸಿದ್ದಾರೆ ಶ್ರೀಮತಿ ಇಂದಿರಾಗಾಂಧಿ ಅವರ ಐವತ್ತು ವರ್ಷದ ಹಿಂದೆ ಆ ಕಾರ್ಯಕ್ರಮವನ್ನು ಹಾಕಿತ್ತು ಅಂಗನವಾಡಿ ಕಾರ್ಯಕ್ರಮ ಮಕ್ಕಳಿಗೆ ಒಳ್ಳೆಯ ಪೌಷ್ಟಿಕ ಆಹಾರ ಬೇಕು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಬೇಕು ಚಿಕ್ಕ ಮಕ್ಕಳಿಗೆ ಅಂತ ಹೇಳಿ ಹಳ್ಳಿಗಳಲ್ಲಿ ಪ್ರಾರಂಭ ಮಾಡ ಯಾವ ಸರ್ಕಾರನ ಅದನ್ನು ತೆಗಿ ಕಾಲೇನ ಇವತ್ತು ಓಲ್ಡ್ ಏಜ್ ಪೆನ್ಷನ್ನು ವಿಡೋ ಪೆನ್ಷನ್ನು ಯಾರು ಬೇಕು ಅದೇ ಇಂದಿರಾಗಾಂಧಿ ನೂರು ರೂಪಾಯಿ ಕೊಡಕ್ಕೆ ಶುರು ಮಾಡಬೇಕು ರೂಪಾಯಿ ಸಾವಂತ ಹಿಂಗೆ ಬಡತನದ ಮೇಲ್ವೆಡೆ ಪ್ರತಿಯೊಂದು ಕಾರ್ಯಕ್ರಮ ಕೂಡ ಈ ದೇಶದ ಐಕ್ಯತೆ ಈ ದೇಶದ ಸಮಗ್ರತೆ ಈ ದೇಶದ ಶಾಂತಿಗೋಸ್ಕರ ಕೊನೆಗೆ ಪ್ರಾಣವನ್ನ ತ್ಯಾಗವನ್ನು ಮಾಡುತ್ತೆ ಬಡತನ ಬಡತನ ನಿವಾರಣೆಗೆ ಅಭಿವೃದ್ಧಿಗೆ ಬದ್ಧತೆ ವಿಚಾರದಲ್ಲಿ ಇಡೀ ಭಾರತದಲ್ಲಿ ಒಂದು ದಿಟ್ಟವಾದಂತಹ ನಿರ್ಯಂತ ಮಾಡಿ ಮಾಡಿರುವಂತಹ ಮೇಲೆ ಇಂದಿರಾ ಎಲ್ಲ ಹೆಣ್ಣು ಮಕ್ಕಳನ್ನ ನೆನೆಸ್ಕೊಂಡು ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಆ ಹೆಣ್ಮಗಳ ಹೆಸರೇಂದ್ರೆ ಇವತ್ತು ನಮ್ಮ ಪಕ್ಷದ ಒಂದು ಉಸಿರು ಇಂದಿರಾ ಗಾಂಧಿ ಹೆಸರು ಈ ದೇಶದ ಪ್ರತಿಯೊಬ್ಬ ಬಡಜನತೆಯ ಉಸಿರು ಇವತ್ತು ಯಾವ ಹಿರಿಯ ಹಳ್ಳಿಗಳಲ್ಲಿ ನೋಡಿ ಹಳ್ಳಿಗಳಲ್ಲಿ ನೋಡಿ ಇನ್ನು ಅನೇಕ ಮನೆಗಳಲ್ಲಿ ಇಂದಿರಾಗಾಂಧಿಯ ಫೋರ್ಟ್ಗಳನ್ನು ಇಟ್ಟಿದ್ದಾರೆ ನಾನು ಅವತ್ತು ಕಲಾಚಾಯಿತು ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿಕೊಂಡು ಇದಕ್ಕೆ ಕರ್ಕೊಂಡು ಮಲ್ಲೇಶ್ವರ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಬೋದು ಅವೆಲ್ಲ ಬಿಟ್ಟು ಕಾರಣಾಂತರದಿಂದ ಘೋಷಣೆ ಮಾಡಕ್ಕಾಗ್ತದೆ ನೆಕ್ಸ್ಟ್ ನಮ್ಮ ಪುಟನಾಟಪ್ಪ ಅಂತ ಒಂದು ಡಿ ಸಿ ಇದ್ರು

ಟಿವಿನ ಹೋಗಿ ನಾನು ಹಾಕಿ ಇವರಲ್ಲಿ ಒಂದು ದೊಡ್ಡ ಜಾಗದಲ್ಲಿ ಇಟ್ಕೊಂಡು ಜನರಿಗೆ ಅವತ್ತು ನೋಡುವಂತ ಒಂದು ಆ ಒಂದು ಸನ್ನಿವೇಶವನ್ನು ನೋಡುವಂತ ಅವಕಾಶ ಕೂಡ ನಾನು ಜನರಿಗೆ ನಾನು ಮಾಡಿಕೊಂಡು ಹಿಂಗೆ ನನಗೂ ಅವರು ಇರುವಂತಹ ಒಂದು ಬಾಂಧವ್ಯ ಅವರ ಸತ್ಮರೆ ರಾಜೀವ್ ಗಾಂಧಿ ಅವರು ಈ ದೇಶದ ಸತಾತನ ಜಾತಿ ಜವಾಬ್ದಾರಿ ತೆಗೆದುಕೊಂಡು ನನಗೆ ರಾಜಕೀಯ ರೆಡ್ಡಿ ಅವರಿಗೆ ವಿನಯ್ ಕುಮಾರ್ ಇರಬಹುದು ಇರೋದು ಹಿಂದೆ ಸುಮಾರು ಐವತ್ತು ಜನ ಯುವಕರಿಗೆ ಹೊಸದಾಗಿ ಇವತ್ತು ಬೆಳೆಸಿ ಇವತ್ತು ನಾಯಕತ್ವವನ್ನು ನಡೆಸಲಿಕ್ಕೆ ಇವತ್ತು ಅವಕಾಶವನ್ನು ಮಾಡಬೇಕಿದ್ದನ್ನ ನಾನು ಮರೆಯಲಿಕ್ಕೆ ಸಾಧ್ಯ ಅವರಿಗೆ ಇವೆಲ್ಲ ನೀವು ಟ್ರಂಪ್ ಅನ್ನ ವಿಚಾರಧಾರ ಬಳಸ್ತಾ ಇದ್ದೀವಿ ಮೋದಿಗೂ ಟ್ರಂಪ್ ನಡೀತಾ ಇರುವಂತಹ ಮಾತುಗಳು ಮೋದಿ ಅವರು ಹೇಳಿಕೆ ಒಂದು ಟ್ರಂಪ್ ಅವರು ಒಂದು ಇವೆಲ್ಲ ಇದೆ ಇಂದಿರಾ ಗಾಂಧಿ ಅವರು ಹೇಳಿದ್ರು ನಾನೊಬ್ಬ ಹೆಣ್ಮಗಳು ಈ ದೇಶದ ಪ್ರಧಾನಿ ನಾನು ಯಾವ ಒತ್ತಡಕ್ಕೂ ಕೂಡ ಬೆಳಗಿಲ್ಲ ನನ್ನ ಆಗಲಿ ನನ್ನ ದೇಶವನ್ನು ಕೂಡ ಯಾರು ಕೂಡ ಎದುರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಇಂದಿರಾ ಗಾಂಧಿ ಅವರು ಹೇಳಿದ್ರು ಸೊ ಹಂಗೆ ಈ ದೇಶದ ಸೇವೆಯಲ್ಲಿ ಅವರು ಇನ್ನೊಂದು ದಿನ ಭಾಷಣ ಮಾಡಿದ್ರು ಅವರು ಕೂಡ ಒರಿಸ್ಸಾದಲ್ಲಿ ಭಾಷಣ ಮಾಡಿರುವಂತಹ ಕೊನೆಯ ಈ ದೇಶದ ರಕ್ತಕ್ಕೋಸ್ಕರ ಕೂಡ ನಾನು ಈ ದೇಶವನ್ನು ಪ್ರತಿಯೊಂದು ಹೊಣೆಯ ರಕ್ತದಾಗಿ ಕೂಡ ಈ ದೇಶದ ಐಕ್ಯತೆ ಸಮರ್ಪನೆಗೆ ಶಾಂತಿ ಮಾಡ್ತಿರುತ್ತೇನೆ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಅವರ ನುಡಿಮುತ್ತುಗಳ ಬಗ್ಗೆ ಒಂದು ಪುಸ್ತಕವನ್ನು ಪಡೆದಿದ್ದಾರೆ ನಾನು ಮೊನ್ನೆ ರಾಹುಲ್ ಗಾಂಧಿ ಅವರ ಕಾಪಿ ರೈಟ್ ಇಟ್ಕೊಂಡಿದ್ದಾರೆ ನಾನು ಆ ಪುಸ್ತಕವನ್ನು ನಾನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ಅವರ ಪರ್ಮಿಷನ್ ತೆಗೆದುಕೊಂಡು ಅವರಿಗೆ ಉದ್ಘಾಟನೆ ಮಾಡುತ್ತೆ ನಾನು ಅಂದಿನ ಸಿದ್ದರಾಮಯ್ಯ ಅವರ ಜನ್ಮದಿನ ಮಾಡಿದರು ಪುಸ್ತಕ ಮಾಡಿದೆ ಇಂದಿರಾಗಾಂಧಿಯವರ ನುಡಿಮುತ್ತಿಗಳನ್ನ ಪುಸ್ತಕವನ್ನು ನಾನು ಮಾಡಿದೆ ಅವ್ರು ಹೇಳ್ತಾರೆ ಸವಾಲುಗಳು ಅಂದ್ರೆ ಸವಾಲುಗಳು ನಮ್ಮ ಮನೆ ಭಾಗದಲ್ಲಿ ಕಾದುಕೊಂಡಿವೆ ನಾವೇನು ಪರ್ವತವನ್ನ ಹೇರಬೇಕಾಗಿಲ್ಲ ಹೇರಬೇಕಾದಂತ ಅವಶ್ಯಕತೆಯೂ ಇಲ್ಲ ಜಾತಿ ವ್ಯವಸ್ಥೆ ಬಗ್ಗೆ ಆವತ್ತನ ಕಾಂಗ್ರೆಸ್ ಮಾತಾಡ್ತಾ ಇದ್ದೇವೆ ಪ್ರತಿ ಹಂತದಲ್ಲೂ ಕೂಡ ಈ ದ್ವೇಷ ಈ ದ್ವೇಷದ ಬಗ್ಗೆ ಮಾತಾಡುವಾಗ ರಕ್ತವನ್ನ ಚೆಲ್ಲಬೇಡಿ ದ್ವೇಷವನ್ನ ಚೆಲ್ಲಿಸಬೇಡಿ ಎಂದು ಕೂಡ ಆ ಮಾತನ್ನ ಹೇಳ್ತಾ ಇದ್ದಾರೆ ಈ ದೇಶದಲ್ಲಿ ಅನೇಕ ನಾಯಕರುಗಳನ್ನ ಇವತ್ತು ತಯಾರು ಮಾಡಿ ಅವರು ಕೊಟ್ಟಂತ ಪ್ರತಿಯೊಂದು ಕಾರ್ಯಕ್ರಮ ಈ ದೇಶದ ಆಸ್ತಿಯಾಗಿ ಇವತ್ತು ಇಪ್ಪತ್ತು ಪಾರ್ಟ್ ಕಾರ್ಯಕ್ರಮ ಅಂತೇಳಿ ಆವತ್ತು ಸಾಧನೆ ಬೆಳವಣಿಗೆ ಸಹಿತ ಮನೆ ಭೂಮಿ ಪೆನ್ಷನ್ನು ಬ್ಯಾಂಕಿನ ರಾಷ್ಟ್ರೀಕರಣ ಚಿಕ್ಕ ಮದುವೆಗೆ ಕಾರ್ಯಕ್ರಮ ಈ ದೇಶದ ಅಕ್ಕಾಪಕ್ಕ ಎಲ್ಲ ದೇಶಗಳು ಕೂಡ ನಮ್ಮ ದೇಶವನ್ನು ಇತ್ತು ಇವತ್ತು ನೋಡಿ ಯಾರು ಕೂಡ ನಮ್ಮ ಜೊತೆ ಅಕ್ಕಪಕ್ಕ ದೇಶವರು ಯಾರು ಕೂಡ ಇಲ್ಲ ಅವತ್ತು ಪ್ರಪಂಚದಲ್ಲಿ ಬಹುಶಃ ನೂರಾರು ದೇಶಗಳು ನಮ್ಮ ಭಾರತದ ಜೊತೆ ಬಾಂಧವ್ಯ ಇಟ್ಟುಕೊಂಡು ನಮ್ಮ ದೇಶದ ಪ್ರಧಾನಮಂತ್ರಿ ಆದ ಪ್ರಧಾನಮಂತ್ರಿ ಒಂದು ಹುಕ್ಕಿನ ಮಹಿಳೆಯಡಿ ಇಡೀ ಪ್ರಪಂಚವನ್ನು ಕೂಡ ನಾಯಕತ್ವವನ್ನು ಹಕ್ಕ ನಾವು ಯಾರು ಕೂಡ ನಂಬಿಕೆ ಸಾಧ್ಯ ಚುನಾವಣೆ ಕೆಲವೊಂದು ಸೋಲೂ ಅವರು ಚಿಂತೆ ಮಾಡಲಿಲ್ಲ ಅವರ ಮನೆ ದೊಡ್ಡಬಳ್ಳಾಪುರದಲ್ಲಿ ಎಲೆಕ್ಷನ್ ಓಟ್ ಅಂತ ಹೇಳಿ ಇಲ್ಲಿಗೆ ಒಂದು ಕೋರ್ಟ್ ಇಂದ ಕರ್ಕೊಳ್ಬೇಕಾದಂತ ಒಂದು ಪರಿಸ್ಥಿತಿ ಬಂತು ದೊಡ್ಡ ಹೋರಾಟ ಆಮೇಲೆ ಚಿಕ್ಕಮಗಳೂರು ಚಿಕ್ಕಕ್ಷನ್ ಚುನಾವಣೆಗೆ ನಿಂತ್ಕೊಂಡ್ರು ವೀರೇಂದ್ರ ಪಾಟೀಲ್ ಅವರು ಅವ್ರ ಮೇಲೆ ಎಲೆಕ್ಷನ್ ಅವೆಲ್ಲ ವಿದ್ಯಾರ್ಥಿಗಳು ಹೋಗಿ ಎಲೆಕ್ಷನ್ ಮಾಡದ್ದಾದ್ಮೇಲೆ ಜನತಾದಳದವ್ರು ಅವ್ರ ಕೇಳಿ ಈ ದೇಶವನ್ನು ಆಡ್ಲಿಕ್ಕಾಗಲಿ ಕೊನೆಗೆ ಬಹಿಲೆಕ್ಷನ್ ಬಂದು ಮತ್ತೆ ಎಲೆಕ್ಷನ್ ಆಗಿ ಈ ದೇಶದ ನಾಯಕತ್ವವನ್ನು ಇಂದಿರಾ ಗಾಂಧಿ ಅವರು ತೆಗೆದುಕೊಂಡರು ಇದು ಒಂದು ಮೂರು ವರ್ಷ ಕೂಡ ಜನತಾದಳದವರು ಜನತಾ ಪಾರ್ಟಿಯವರು ಈ ದೇಶವನ್ನು ಆಡಲಿಕ್ಕಾಗ ಅಂತ ಒಂದು ದೊಡ್ಡ ಜೀವಂತ ನಾಯಕತ್ವವನ್ನು ನಮ್ಮ ಜವಾಹರ್ಲಾಲ್ ನೆಹರು ಅವ್ರನ್ನ ಬೆಳೆಸಿದ್ರು ಮಹಾತ್ಮ ಗಾಂಧೀಜಿಯವರು ಕೂಡ ಅವ್ರಿಗೆ ಒಪ್ಪಿಕೊಂಡು ಅವ್ರನ್ನ ಕುಟುಂಬದ ಸದಸ್ಯರಾಗಿ ಸೇರಿಸಿಕೊಂಡು ಅವರ ಹೆಸರನ್ನು ಕೂಡ ನಾಮಕರಣವನ್ನು ಮಾಡಿ ಈ ದೇಶಕ್ಕೆ ಒಂದು ದೊಡ್ಡ ಗಾಂಧಿ ಕುಟುಂಬದ ಕೊಡುಗೆ ಇನ್ನೂ ಕೂಡ ಇವತ್ತು ಹೋಗ್ತಾ ಇದೆ ಇವತ್ತು ಅವರ ಸೊಸೆ ಸೋನಿಯಾ ಗಾಂಧಿ ಈ ದೇಶದ ಪ್ರಧಾನಮಂತ್ರಿ ಆದಂತಹ ಒಂದು ದೊಡ್ಡ ಅವಕಾಶ ಇತ್ತು ಈ ದೇಶದಲ್ಲಿ ಅನೇಕರು ಟೀಕೆ ಮಾಡಿದ್ರು ಸಾಧ್ಯ ಇಲ್ಲ ನಾವು ತಲೆ ಬೋಧಿಸುತ್ತೀವಿ ಅಂತ ಹೇಳಿ ಸುಷ್ಮಾ ಸ್ವರಾಜ್ ಮತ್ತು ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಅವರು ಕೂಡ ಹೇಳಿದ್ರು ಆದರೆ ಇವತ್ತು ಅವತ್ತ ಕಾಲದಲ್ಲಿ ಯು ಪಿ ಎ ರಕ್ಷೆ ಆದಾಗ ಎಲ್ಲ ಕಾಂಗ್ರೆಸ್ ಮತ್ತು ಯುಪಿಯವರೆಲ್ಲ ಸೇರಿ ಈ ದೇಶಕ್ಕೆ ಆ ತಾಯಿ ಸೋನಿಯಾ ಗಾಂಧಿಯವರಿಗೆ ಈ ದೇಶದ ಪ್ರಧಾನಮಂತ್ರಿ ಅಂತ ಹೇಳಿ ಅವರಿಗೆ ತ್ಯಾಗವನ್ನು ಅಧಿಕಾರವನ್ನು ಪ್ರಕ ಎಲ್ಲ ಗಮನಿಸಿದ ಆದರೆ ಅವರು ಮುಂದೆ ನನಗೆ ಮುಖ್ಯ ಅಧಿಕಾರ ಒಬ್ಬ ಆರ್ಥಿಕ ತಜ್ಞ ಮನಮೋಹನ್ ಸಿಂಗ್ ಅವರಿಗೆ ಈ ದೇಶದ ಪ್ರಧಾನಮಂತ್ರಿ ಸ್ಥಾನ ಕೊಡಬೇಕು ಅಂತ ಹೇಳಿ ಅವರು ಪ್ರಧಾನಮಂತ್ರಿ ಸ್ಥಾನ ಅಂತ ಕೂಡ ತ್ಯಾಗವನ್ನು ಕೊಡಬೇಕು ಅಂತ ಒಂದು ದೊಡ್ಡ ಕುಟುಂಬ ಇಂದಿರಾ ಗಾಂಧಿ ಅವರು ಆಡಳಿತ ನೋಡಿದ್ದಾರೆ ರಾಜೀವ್ ಗಾಂಧಿ ಅವರು ಆಳ್ತಿಕೊಂಡಿದ್ದಾರೆ ಎರಡು ಪ್ರಾಣಿಗಳು ಕೂಡ ಆ ಕುಟುಂಬದಲ್ಲಿ ಕೆಳಗೊಟ್ಟದ ನೋಡಿ ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಮುಳುಗೋಗ್ತಾ ಅಂದಾಗ ಈ ದೇಶದ ನಾಯಕತ್ವವನ್ನು ಕಾಂಗ್ರೆಸ್ ಪಕ್ಷದ ನಾಯಕತ್ವವನ್ನು ಇವತ್ತೆಲ್ಲ ಸಭೆಲ್ಲರೂ ಕೂಡ ಮಾರ್ಗದರ್ಶನವನ್ನು ಇವತ್ತು ಮಾಡಿಕೊಂಡು ಇದ್ದಾರೆ ಇಂಥ ಪಕ್ಷದಲ್ಲಿ ಇಲ್ಲಿವಲ್ಲ ಕಣೇ ನಮ್ಗೆಲ್ಲ ಮಾಡಿ ಇವತ್ತು ನಾನು ಕೂಡ ಈ ಪುಸ್ತಕವನ್ನು ಕನ್ನಡದಲ್ಲಿ ರೂಪಿಸಿದ್ದೇನೆ ಎಲ್ಲರೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಅಧ್ಯಯನ ಕೆಲಸವನ್ನು ಕೂಡ ಒಂದು ಸಣ್ಣ ಬೆಲೆ ಎತ್ತ ಮಾಡ್ತೇವೆ ಎಲ್ಲರೂ ಕೂಡ ಉಪಯೋಗಿಸಿಕೊಂಡು ಅವರು ಏನೇನು ಮಾತಾಡಿದ್ದಾರೆ ಏನೇನು ಹೇಳಿದ್ದಾರೆ ಅದೆಲ್ಲ ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಡ್ಬೇಕು ಈ ದೇಶವನ್ನು ಯಾವ ರೀತಿ ಮಾರ್ಗದರ್ಶನಕ್ಕೆ ತೆಗೆದುಕೊಂಡು ಹೋಗಿದ್ದು ಅಂತ ನಮ್ಮ ಕಂದರೆ ಇಟ್ಕೊಳ್ಬೇಕು ಅಂತ ಹೇಳಿ ಅಂತ ಇವತ್ತು ಸೌಮ್ಯ ಅರಡಿಯವರು ಈ ಭಾಗದ ಮುಖಂಡ ಮುಖಂಡಿಕೊಂಡು ಬಹಳ ಮೋಸ ಚುನಾವಣೆಯಲ್ಲಿ ಸೋತಿದ್ದಾರೆ ಅವರು ಖಂಡಿತ ನನಗೆ ವಿಶ್ವಾಸ ಇದೆ ಮತ್ತೆ ಹೈಕೋರ್ಟ್ ಈಗಾಗಿ ವಾಪಸ್ ಅಸೆಂಬ್ಲಿಗೆ ಬಂದ ನಮಗೆ ಆತ್ಮವಿಶ್ವಾಸ ಅಲ್ಲಿ ಚಿಕ್ಕಮಗಳೂರು ಎಲೆಕ್ಷನ್ ಆಯ್ಕೆ ಎಲೆಕ್ಷನ್ ಎಲೆಕ್ಷನ್ ಕೌಂಟ್ ಆಗಿತ್ತು ಅದನ್ನು ಅನೌನ್ಸ್ ಮಾಡಕ್ಕೆ ಬಿಟ್ಟಾಗ ಬೇಕಾದಷ್ಟು ಬಿಜೆಪಿಯವರು ಸೋಲನ್ನು ಒಪ್ಪಕ್ಕೆ ತಾರ ಈ ದೇಶದಲ್ಲಿ ಪ್ರಜಾಪ್ರಭುತ್ವಕ್ಕೆ ನ್ಯಾಯಾಲಯಗಳು ಗೌರವ ಕೊಡ್ತಾರೆ ಅನ್ನೋ ಆತ್ಮವಿಶ್ವಾಸ ಇವತ್ತು ನನಗೆ ಹಂಗೆ ಸೋಮ್ಯಾರಡ್ಡಿ ಅವರು ಸೋತ್ರ ಮನೆ ಕೂದಿಲ್ಲ ಎಲ್ಲ ಬಡ ಜನತೆಯ ಸೇವೆಯನ್ನ ಮಾಡಿಕೊಂಡು ಪಕ್ಷದ ಸಂಗೀತಲ್ಲಿ ಕೆಲಸ ಮಾಡಿಕೊಂಡು ಬರ್ತಾ ಇದ್ದಾರೆ ಒಂದಕ್ಕೆ ಈ ವಿಧಾನಸಭಾ ಕ್ಷೇತ್ರದಿಂದ ಮತ್ತೆ ನಾವು ಶಾಸಕಿಯಾಗಿ ಆಯ್ಕೆ ಮಾಡುವಂತಹೆಲ್ಲ ಸೇರಿ ಮಾಡಬೇಕು ಅಂತೇಳಿ ನಾನು ಎಲ್ಲರೂ ಕೂಡ ಮನವಿಯನ್ನು ಮಾಡ್ತಾ ಇದ್ದೇನೆ ಇವತ್ತು ಇಂದಿರಾ ಗಾಂಧಿಯವರ ಪ್ರತಿಭೆಯನ್ನು ಕೂಡ ಇಲ್ಲಿ ಮಾಡಿದ್ದಾರೆ ಈಗ ಇವರು ಅದು ಕೆಲವು ಲೋಪದೋಷಗಳು ಸರ್ಕಾರದಲ್ಲಿ ಒಂದು ಆದೇಶವನ್ನು ಹೊರಡಿಸಬೇಕಾಗಿದೆ ಆ ನಿಟ್ಟಿನಲ್ಲಿ ನಾನು ಅದಕ್ಕೆ ಆಗಿ ಉದ್ಘಾಟನೆ ಮಾಡೋದು ಬೇಡ ಅಂತ ಹೇಳಿ ನಾನು ಅವರ ಸೆರೆಯನ್ನು ಕೊಟ್ಟಿದ್ದೆ ಬಹಳ ಸಂತೋಷ ಮೊದಲಿಂದಲೂ ಕೂಡ ಇಲ್ಲಿ ಗಾಂಧಿ ಸರ್ಕಲ್ ಹೇಳಿ ಮೊದಲಿಂದಲೂ ಹೆಚ್ಚಿದೆ ಅದನ್ನು ನಾನು ಸರಿ ಮಾಡುವಂಥ ಕೆಲಸವನ್ನು ಮಾಡಿ ಅದನ್ನು ಕಾರ್ಯರೂಪವನ್ನು ಮಾಡುವಂಥ ಕೆಲಸವನ್ನು ನಾನು ಮಾಡ್ತೇನೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ ನಮ್ಮ ನಾಯಕರು ಕಾರ್ಯಕರ್ತರು ಉದ್ಯಮಿಗಳು ಸೇರಿ